Hi hello ನಮಸ್ಕಾರ ಎಲ್ರಿಗೂ. ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗಲ್ಲಿ ಏನಂದರೆ ಇದು ಫುಲ್ ನಮ್ಮದು ವೀಕೆಂಡ್ ಔಟಿಂಗ್ ಆಗಿರುತ್ತೆ. ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. So I take you through the entire weekend. So ನಾವು ಟ್ರಾವೆಲ್ ಮಾಡಿದ್ದು ಬಂದು January twenty four, twenty five, twenty six. So January twenty fourth ನಾನು ಡ್ಯೂಟಿ ಮುಗಿಸಿ ಬಿಟ್ಟಿದ್ದು. ಬೇಗ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ನೋಡ್ಬೋದು ನೀವು ಏನಕ್ಕೆ ಆಗಲಿಲ್ಲ ಅಂತ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. Full bumper to bumper slow moving traffic ಇತ್ತು. ಬೇಜಾರೇ ಆಗೋಯ್ತು. ಆ್ಯಕ್ಚುಲಿ ಒಂದು ಸಣ್ಣ ನಿದ್ದೆನೇ ಮಾಡಿಬಿಟ್ಟೆ ನಾನು ರೀಚ್ ಆಗೋ ಅಷ್ಟರಲ್ಲಿ.
One eternity later.
ಇನ್ನೇನು ಟ್ರಾಫಿಕ್ ಮುಗೀತು ಅಂದ್ಕೊಂಡ್ರು ಆಗಲೇ ಬಂದು ಸ್ಟ ಸ್ಟಕ್ ಆದ್ವಿ. ಕೂತು ಕೂತು ಸಾಕಾಗೋಯ್ತು.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಐದೂವರೆಗೆ ಬಿಟ್ಟು ಒಂಬತ್ತು ಒಂಬತ್ತುವರೆಗೆ ರೀಚ್ ಆಗಿದ್ದೀವಿ. ಅದು ರೀಚ್ ಆದಮೇಲೆ ಮಲಗಿ this is the next day. ಹಿಂಗೆ ಕಾಣತ್ತೆ ಅಜ್ಜಿ ಮನೆ ಎಂಟ್ರೆನ್ಸ್. ರಥಸಪ್ತಮಿ ಆಗಿತ್ತು ನೆಕ್ಸ್ಟ್ ಡೇ. ಸೊ ಫುಲ್ ನೀಟಾಗಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ವಿ.
ಬರ್ತಾ ಇದೆ.
ಸೊ ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಅಜ್ಜಿ ಮೊಮ್ಮಕ್ಕಳೆಲ್ಲ ಬಂದಿರೋ ಜೋಶ್ಗೆ ಕಾಫಿ ಮಾಡೋಕ್ಕೆ ಅಡುಗೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ.
ಬಂತು ಬಂತು.
A few moments later.
ನಮ್ಮ
ಹಾಯ್.
ಸ್ವಲ್ಪ ಜೋರಾಗಿ ಹೇಳಮ್ಮ.
ಬೇಡ, ಅಷ್ಟೇ. ಡೈರೆಕ್ಟ್ ಸ್ನಾನಕ್ಕೆ ಹೋಗೋಣ.
ನಾನು ಬಕೆಟಲ್ಲಿ ನೀರು ಹಿಡಿದ್ಬಿಟ್ಟಿಲ್ಲಲ್ಲ, ಅದಕ್ಕೆ ಮಾಡ್ಕೊಂಬಂದ್ಬಿಟ್ಟೆ.
ಹ್ಞೂ ಹ್ಞೂ
ನಿಂದು ಆಗುತ್ತೆ ಸ್ನಾನ?
ಹ್ಞೂ,
ನಾನು ಪರವಾಗಿಲ್ವಾ ಕಾಫಿ ಕುಡಿದ್ರೆ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನು ಪರವಾಗಿಲ್ಲ, ಊಟ ತಿಂಡಿನೂ ತಿನ್ಬೋದು.
ಕುಡಿ. ಹ್ಞೂ, ತಿಂದೆ ಹೋಗೋದೇ.
ಇಲ್ಲ, ನಾನು ತಿಂಡಿ ತಿನ್ನಲ್ಲ.
ಹಂಗೆಲ್ಲ ಮಾಡಂಗಿಲ್ಲ, ತಿನ್ಕೊಂಡು ಹೋಗ್ಬೇಕು.
ಹ್ಞೂ, ನೆಟ್ಟು ಉಪವಾಸ ಮಾಡೋಂಗಿಲ್ಲ.
ಹಾಂ, ನಾನು ಟೀ ಕುಡಿಯೋದು.
ಹ್ಞೂ, ನಿನಗೆ ಟೀ ಮಾಡ್ತೀನಿ. ನೀರು ಕಾಯ್ದಿದ್ದ ನೀರು ಕಾಯ್ದಿದ್ದಾದಮೇಲೆ.
ನೀನು ಕೋಪಿ ಕೋಪಿ ಕುಡಿತಾಳಂತೆ.
ಹಾಂ,
ಕೋಪಿ ನೀವಿಬ್ಬರೇ. ನೀನೇನು?
ಕಾಫಿ.
ರಾಹುಲು
ಇದೆಲ್ಲ ರೆಕಾರ್ಡ್ ಮಾಡ್ಬಿಡ. ಏ ಥು. ಚಾಳಿ ಅದೆಲ್ಲ ಇವಾಗ ಇಲ್ಲೇ ಇಲ್ಲ.
ಎಲ್ಲ ಇವತ್ತು ಹೊಸ ಡ್ರೆಸ್ ಇಟ್ರಾ ದೇವ್ರ ದೇವ್ರ ಮನೇಲಿ?
ಹಾಂ, ಹೊಸ ಡ್ರೆಸ್ ಇಡಬೇಕಾ?
ಇವತ್ತು ರಥಸಪ್ತಮಿ ತಾನೆ, ಹೊಸ ಡ್ರೆಸ್.
ಏನಕ್ಕೆ?
ವರ್ಷ ಪೂರ್ತಿ ಹೊಸ ಡ್ರೆಸ್ ಬರಲಿ ಅಂತ.
ದೇವ್ರಿಗೆ ಇಡ್ಬೇಕಂತ. ಸಾಕು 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 ಅನ್ಬಾರ್ದು, ಒಳ್ಳೊಳ್ಳೇದೆಲ್ಲ ಬರ್ತಾ ಇರ್ಬೇಕು.
ಎಲ್ಲ ಇವಾಗ ಬರಲಿ ಅನ್ಬೇಕು.
ಒಳ್ಳೆಯದೆಲ್ಲ ಬರಲಿ, ಒಳ್ಳೆಯದೆಲ್ಲ ಬರುತ್ತೆ, ಬಂದಿದೆ
ಅಷ್ಟು ದುಡ್ಡು ಬರ್ಬೇಕಲ್ಲ.
ದುಡ್ಡು ದುಡ್ಡಿಟ್ರೆ ದುಡ್ಡು ಬರುತ್ತೆ, ಡ್ರೆಸ್ ಇಟ್ಟರೆ ಡ್ರೆಸ್ ಬರುತ್ತೆ.
ಬಂದಿದೆ, ಎಲ್ಲ ಬಂದಿದೆ ಅನ್ಬೇಕು, ಬರಲಿ ಅಲ್ಲ.
ಹ್ಮ್, Thank you.
All is well. ಇಬ್ರು ಸ್ನಾನ ಆಯಿತು. ಲೇಡೀಸ್ ಮೂರು ಜನ, ಜೆಂಟ್ಸ್ ಇಬ್ಬರು. ಟೂ ಮಿನಿಟ್ಸ್ ಅಂತ ಮಲಿಕತ್ತಾವ. ಟೂ ಮಿನಿಟ್ಸ್ ಅಂತ ಹೇಳಿ ಇಪ್ಪತ್ತು ನಿಮಿಷ ಆಯಿತು.
ನಾನು ಸ್ವಲ್ಪ ಕಡಿಮೆ, ನಾನು ಸ್ವಲ್ಪ ಸ್ಟ್ರಾಂಗ್ ಮಾಡಲಾ?
ನಿಮ್ದು ಈ ಥರ ವಾಯ್ಸ್ ಕೇಳಿಸ್ಬಾರ್ದು ಅಂತ ಮ್ಯೂಸಿಕ್
ಒಂಚೂರು
ಹಾಂ,
ಹಾಕೋದು.
ಒಂಚೂರು ಒಂಚೂರು ಹಾಕು.
ಹ್ಞೂ
A few moments later.
ತಗೋ, ನೀರು ತಗೋಬಾ.
ತಡಿ, ನಾನು ಈ ಕಡೆ ಬರ್ತೀನಿ.
ಛೀ, ತಡಿ, ತಟ್ಟೆಗಿಕ್ಲಾ?
ಬೇಡ. ಸೊ ಟೆಂಪಲ್ ರನ್ಗೆ ಇದಾಗಿತ್ತು ನನ್ನ outfit. Green colour kurta set, three piece set ಆಗಿತ್ತು. ಸೊ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದು ವಿತ್ ದುಪಟ್ಟ ಆ್ಯಂಡ್ ಟ್ರೌಸರ್ಸ್ ಬರುತ್ತೆ ಈ ಸೆಟ್ಟಲ್ಲಿ. Simple yet elegant, perfect for temple runs.
ಉಕ್ಕುಡ್
ಉಕ್ಕುನ್ ಮಾರಮ್ಮ ನಮ್ಮ ಮನೆ ದೇವರು.
ರಾತ್ರಿ ದೇವ್ರ ರಾತ್ರಿ ಡ್ಯೂಟಿ ಮುಗೀತು, ಊರಿಗೆ ಹೋಯ್ತಾ ಇದೀವಿ. ಅದೇ ಉಕ್ಕುಡ್ ಮಾರಮ್ಮ, ಪಾಂಡವಪುರದ ಪಕ್ಕ ಉಕ್ಕುಡ್ ಮಾರಮ್ಮ ಹೋಗಿ ಬರ್ತೀವಿ.
ಉಕ್ಕುನ್ ಮಾರಮ್ಮ.
ರಾತ್ರಿ ಡ್ಯೂಟಿ ಮುಗೀತು.
ಆದಿ ಕಡೆ ಒಂಚೂರು. Guys, say hi.
Hi hi.
So ಇಲ್ಲಿಂದ ನಮ್ಮ ಟೆಂಪಲ್ ರನ್ ಸ್ಟಾರ್ಟ್ ಆಗತ್ತೆ. ಫಸ್ಟ್ ದೇವಸ್ಥಾನ ಬಂದುಬಿಟ್ಟು ಗಣೇಶ ಟೆಂಪಲ್ ಸಿಗೋದು. ಆ, ಇದು ಕುದೂರಿಂದ ಶಿವಗಂಗೆ ಹೋಗೋ ರೂಟಲ್ಲಿ ಇದೆ. ಅಲ್ಲಿ ಅನ್ಫಾರ್ಚುನೇಟ್ಲಿ ಶೂಟ್ ಮಾಡೋಕೆ ಅಲೋ ಇಲ್ಲ. ಸೊ ನಾನು ಇಂಟರ್ನೆಟಿಂದ ಪಿಕ್ಚರ್ ಹಾಕ್ತೀನಿ, ನೀವು ನೋಡ್ಬೋದು. ಸೊ ಇಲ್ಲಿ ಪೂಜೆ ಮುಗಿಸಿ ನೆಕ್ಸ್ಟ್ ಮುಂದಕ್ಕೆ ಹೊರಡ್ತೀವಿ. ಸೊ ನೆಕ್ಸ್ಟ್ ದೇವಸ್ಥಾನ ಬಂದ್ಬಿಟ್ಟು ದೇವರಸಳ್ಳಿನಲ್ಲಿ ಆ, ಭದ್ರಕಾಳಿ ಸಮೇತ ಇರುವ ವೀರಭದ್ರ ಸ್ವಾಮಿ ದೇವಸ್ಥಾನ. ಇಲ್ಲಿ ನೀವು ಹುಷಾರಾಗಿ ಆ, ನೋಡ್ಕೋಬೇಕು. ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೀವು ಲೆಫ್ಟ್ ತಗೋಬೇಕು. ಸೊ ನಾವು ಹೋಗೋ ದಾರಿ ಎಷ್ಟು ಚೆನ್ನಾಗಿದೆ ಅಂತ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಹ್ಮ್.
ಅಯ್ಯೋ, ಟೋಪಿ ತಗೊಂಬರ್ಬೇಕು.
ಅಯ್ಯೋ, ಇವನೇನು ಇಷ್ಟು ಬಿಸಿಲಿಗೆ ಏನಾಗಲ್ಲ, ಅಷ್ಟು ಬಿಸಿಲು ಬೇಕು.
ಟೋಪಿ ತಂದಿದ್ರು.
ವಿಟಮಿನ್ ಡಿ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಗೊತ್ತಾ?
ವೇಲ್ ಕೊಡ್ತೀನಿ, ಕಟ್ಕೊಂತೇನ?
ಟೋಪಿ ತಂದಿದ್ರು ಮೈ ಮೇಲಾರ ಬೀಳದ್ ಬಿಸಿಲು.
ಮೈ ಮೇಲೆ ಬೀಳ್ಬೇಕು, ವಿಟಮಿನ್ ಡಿ ಇಲ್ದಲ್ಲಿ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ?
ಮೈ ಮೇಲ್ ಬಿದ್ರೆ ಪರವಾಗಿಲ್ಲ, ತಲೆ ಮೇಲ್ ಬಿದ್ರೆ ತಲೆನೋವು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ತಲೆ ಮೇಲ್ ಬಿದ್ರೆ ತಲೆನೋವು.
ಸೊ ಬೆಸ್ಟ್ ಪಾರ್ಟ್ ಆಫ್ ಅಜ್ಜಿ ಮನೆಯಿಂದ ದೇವಸ್ಥಾನಕ್ಕೆ ಹೋಗೋದು ಅಂದರೆ ಇದೆ. ಸುತ್ತಮುತ್ತಲು ಫುಲ್ ಸೀನರಿಗಳಿರತ್ತೆ, ರೋಡ್ಗಳು ಚೆನ್ನಾಗಿರತ್ತೆ, ಎಂಜಾಯ್ ಮಾಡಿಕೊಂಡು ಒಂದು ಕಣ್ಣುಗಳಿಗೊಂದು ಬ್ರೇಕ್ ಸಿಗತ್ತೆ. ಸೊ ಇಲ್ಲಿಂದ ಎಂಟರ್ ಆಗ್ತೀವಿ. ಆ್ಯಕ್ಚುಲಿ ಇದು ಬೆಟ್ಟದ ಮೇಲಿರೋದು, ನೀವಿನ್ನೂ ಒಳಗೆ ಬರಬೇಕು. ಒಳಗೆ ಬಂದರೆ ಈ ಆರ್ಚ್ ಸಿಗತ್ತೆ. ಸೊ ಬೆಟ್ಟದ ಫುಲ್ ತುದಿ ತನಕ ಕಾರ್ ಹೋಗುತ್ತೆ. ಸೊ ನೋ ಇಶ್ಯೂಸ್, ಕಾರ್ ಆರಾಮಾಗಿ ತೊಗೊಂಡು ಹೋಗ್ಬೋದು. ಸೊ ಈ ದೇವಸ್ಥಾನದಲ್ಲಿ ಆ, ಭದ್ರಕಾಳಿ, ವೀರಭದ್ರ ಸ್ವಾಮಿ, ನಾಗರ ಕಲ್ಲುಗಳು, ಆ, ಬಸವಣ್ಣ, ಇಷ್ಟು ದೇವ್ ದೇವರುಗಳು ಇದ್ದಾರೆ.
So next temple ಬಂದ್ಬಿಟ್ಟು ಉದ್ದಾನ ವೀರಭದ್ರ ಸ್ವಾಮಿ ಟೆಂಪಲ್. ಸೊ ಇಲ್ಲೂ ನೀವಷ್ಟೇ ರೈಟ್ ಟರ್ನ್ ತೊಗೋಬೇಕಾಗತ್ತೆ. ಸೊ ತುಂಬ ಕೇರ್ಫುಲ್ ಆಗಿರಬೇಕು, ಆರ್ಚೆಲ್ಲ ನೋಡ್ಕೋಬೇಕು. ಸೊ ಇದು ಬಂದು ಟೆಂಪಲ್ ಎಂಟ್ರೆನ್ಸ್. ಅಲ್ಲಿ ಶಿವಂದು ಮೆಟ್ಲು ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲೂ ಬೆಟ್ಟ ಹತ್ತಬೇಕು, ಮೆಟ್ಲಿದೆ ಆದರೆ ಕಾರ್ ಹೋಗಲ್ಲ. ಸೊ ಫಸ್ಟ್ ಸಿಗೋದೆ ನಿಮಗೆ ಅಗೇನ್ ಗಣೇಶನ ದೇವಸ್ಥಾನ. ಸೊ ಇಲ್ಲಿ ಗಣೇಶನ ನಮಸ್ಕಾರ ಹಾಕ್ಬಿಟ್ಟು ವೀರಭದ್ರ ಸ್ವಾಮಿನ ಮೀಟ್ ಮಾಡೋಕ್ಕೆ ಹೋಗೋಣ. Meet the chalak monkey. So ಇಲ್ಲಿಗೆ ನಮ್ಮ first half of temple run ಮುಗಿಯುತ್ತೆ. ಮತ್ತು ನಾವು ವಾಪಸ್ ಬರ್ತಾ ಶಿವಗಂಗೆ ರೂಟೇ ತೊಗೊಂಡ್ವಿ. ರೋಡ್ಸ್ ತುಂಬ ಚೆನ್ನಾಗಿದೆ. ನೀವು ಬೈಕ್ ರೈಡ್ ಏನಾದರೂ ಪ್ಲ್ಯಾನ್ ಮಾಡಬೇಕಾದ್ರೆ ಈ ರೂಟೇ ತೊಗೋಬೋದು. So let's dive into Shivagange Betta's beauty.
ಈ ರೂಟ್ಗಂತೂ ನಾನು ಸಖತ್ ಫಿದಾಗಿ ಹೋಗ್ಬಿಟ್ಟಿದ್ದೀನಿ, because ಹೊಸದಾಗಿ ಟಾರ್ ಹಾಕಿ ನೀಟಾಗಿ ಮಾಡಿಬಿಟ್ಟಿದ್ದಾರೆ. ಬೈಕಲ್ಲಿ ಬಂದರೆ ಅಂತೂ ಕ್ರೇಜಿ ಆಗಿರುತ್ತೆ. So never miss a chance to schedule a bike ride here. So next ಬಂದು ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಕುದೂರಲ್ಲಿ, ಅದರದ್ದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಹಾಗೂ ಎಂಜಾಯ್ ಮಾಡಿ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ.